Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾರತೀಯ ಜನತಾ ಪಾರ್ಟಿ ಭಾಲ್ಕಿ ಮಂಡಲ ವತಿಯಿಂದ ಕರ್ನಾಟಕ ರಾಜ್ಯದ ಸುಪ್ರಸಿದ್ಧ ಸ್ಥಳವಾಗಿರುವ ಧರ್ಮಸ್ಥಳ, ಈ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಷಡ್ಯಂತ್ರದ ವಿರುದ್ಧ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರತಿಭಟನೆ ಉದ್ದೇಶಿಸಿ ಭಾಲ್ಕಿ ಕ್ಷೇತ್ರದ ನಾಯಕರು, ಮಾಜಿ ಶಾಸಕರು ಆಗಿರುವ ಶ್ರೀ ಪ್ರಕಾಶ್ ಖಂಡ್ರೆ ಅವರು ಮಾತನಾಡಿದರು. ಮಂಜುನಾಥ ಸ್ವಾಮಿಗಳ ದೇವಸ್ಥಾನವಿರುವ ಪುಣ್ಯಕ್ಷೇತ್ರವಾದ ಧರ್ಮಸ್ಥಳದ ಬಗ್ಗೆ ಮತ್ತು ಧರ್ಮಾಧಿಕಾರಿಗಳಾದ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಹೆಸರಿಗೆ ಕಳಂಕ ತರುವ ಷಡ್ಯಂತ್ರ ಮಾಡಿದವರಿಗೆ ಆ ಮಂಜುನಾಥ ಸ್ವಾಮಿ ಕ್ಷಮಿಸುವುದಿಲ್ಲ ಎಂದರು. ಇನ್ನು ಮಂಜುನಾಥ ದೇವಸ್ಥಾನದ ಧರ್ಮಾಧಿಕಾರಿಗಳಾದ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಸಾವಿರಾರು ಮಹಿಳೆಯರಿಗೆ ಉದ್ಯೋಗ ಕೊಟ್ಟಿದ್ದಾರೆ. ಲಕ್ಷಾನುಗಟ್ಟಲೆ ಬಡ ಕುಟುಂಬಗಳಿಗೆ ಸಾಲದ ರೂಪದಲ್ಲಿ ಹಣವನ್ನು ನೀಡಿ ಲಕ್ಷಗಟ್ಟಲೆ ಕುಟುಂಬಗಳಿಗೆ ಕತ್ತಲಲ್ಲಿದ್ದ ಅವರನ್ನ ಬೆಳಕಿಗೆ ತಂದಿದ್ದಾರೆ. ಸಣ್ಣ ಸಣ್ಣ ಬಡ ಕುಟುಂಬಗಳನ್ನ ಅವರಿಗೂ ಸಾಲವನ್ನ ಕೊಟ್ಟು ತಮ್ಮ ವ್ಯವಸಾಯ ವ್ಯವಹಾರ ಮಾಡುತ್ತಾ ಸುಖ ಜೀವನವನ್ನ ಸಾಗಿಸುತ್ತಿದ್ದಾರೆ ಎಂದು ಮಂಡಲ ಅಧ್ಯಕ್ಷರಾದ ವೀರಣ್ಣ ಕಾರ್ಬಾರಿಯವರು ಈ ವೇಳೆ ಎಲ್ಲರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಸಾವಿರಾರು ಸಂಖ್ಯೆಯಲ್ಲಿ ಸರ್ಕಾರದ ವಿರುದ್ಧ ಜೈಘೋಷಗಳನ್ನು ಕೂಗಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ವೇಳೆ ಶಿವು ಲೋಖಂಡೆ, ಲುಂಬಿನಿ ಗೌತಮ್, ಅಶೋಕ್ ಪಾಟೀಲ್, ರವಿ ಕನಜೆ, ಕಿಶನ್ ರಾವ್ ಪಾಟೀಲ್, ದಿಗಂಬರ್ರಾವ್ ಮಾನಕಾರಿ, ಚನ್ನಬಸವ್ ಬಳತೆ, ಕೆಡಿ ಗಣೇಶರವರು ಮಾತನಾಡಿದರು. ಇನ್ನು ಪ್ರತಿಭಟನೆಯಲ್ಲಿ ಮುಖಂಡರಾದ ಗೋವಿಂದರಾವ್ ಬಿರಾದಾರ್, ಶಫಿ ಭಾತಂಬ್ರಾ, ಜೈ ಭೀಮ್ ಬಂಧು, ಸಂಜೀವ್ ಶಿಂಧೆ, ಸುರೇಶ್ ಹುಬ್ಳಿಕರ್, ಸಂತೋಷ್ ಬುಸುಗುಂಡೆ, ಬಾಬುರಾವ್ ಧೂಪೆ, ವಿಜಯಕುಮಾರ್ ಕೋಳಿ, ಪಂಡ್ರಿ ಮೇತ್ರೆ, ಶಾಹುರಾಜ್ ಪವಾರ್, ವೆಂಕಟ್ ಬಿರಾದಾರ್, ಸೂರತ್ ಸಿಂಗ್ ರಜಪೂತ್, ಸಂಗಮೇಶ್ ಕಾರಾಮುಂಗೆ, ಸಿದ್ದು ಕಾಡಾದಿ, ಡಾಕ್ಟರ್ ಜಗದೀಶ್ ಭೂರೆ, ಲಕ್ಷ್ಮಣ್ ಮುದಾಳೆ, ವಿಷ್ಣುಕಾಂತ್ ಹಿಲಾಲ್ಪುರ್, ದತ್ತಾತ್ರೇಯ ಪಾಟೀಲ್, ಗೌಸುದ್ದೀನ್ ಗೋವಿಂದ್ ಪಾಟೀಲ್, ದೀಪಕ್ ಸಿಂಧೆ, ಅಮಿತ್ ಮೋರೆ, ಜಗದೀಶ್ ಕನ್ನಳೆ, ಪಿಆರ್ ಪಾಟೀಲ್, ಪಾಂಡುರಂಗ್ ಕನ್ಸೆ, ಪ್ರಭಾಕರ್ ಬಿರಾದರ್, ಸೂರ್ಯಕಾಂತ್ ಜಮಶೆಟ್ಟಿ, ಖಂಡೋಬಾ ಸಿಂಧೆ, ಚಂದು ಪಾಟೀಲ್, ಶಿವಕುಮಾರ್ ಮಲ್ಲಾಸುರೆ, ವಿವಿಧ ಗ್ರಾಮಗಳಿಂದ ಬಂದ ತಾಯಂದಿರು, ಸಹೋದರಿಯರು ಸೇರಿದಂತೆ ಇನ್ನೂ ಅನೇಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಸಹೋದರ ಸಹೋದರಿಯರೇ ಮತ್ತು ಧರ್ಮಸ್ಥಳದ ಈ ಒಂದು ಸಂಘಟನೆ ಏನದ, ಈ ತರ ಒಂದು ಭಾಲ್ಕಿನಲ್ಲಿ ಒಂದು ಧರ್ಮಸ್ಥಳದ ಒಂದು ಈ ಎಲ್ಲ ಏನದ ಕಾರ್ಯಗಳ ಚಟುವಟಿಕೆ ನಡೆಸಿದಂತ ಎಲ್ಲ ನಮ್ಮ ಸಹೋದರಿಯರೇ, ಇವತ್ತ ವೀರೇಂದ್ರ ಹೆಗ್ಗಡೆ ಅವರು ಬಹಳ ದೊಡ್ಡ ಏನದ ಧರ್ಮ ಏನದ ಒಂದು ಪ್ರಸಾರಕರು. ಮಂಜುನಾಥನ ಸ್ವಾಮಿ ಏನದ ಆ ಒಂದು ಧರ್ಮ ಏನದ ಆ ಆ ಒಂದು ಮಂಜುನಾಥ ದೇವರದೇನದ ಧರ್ಮಸ್ಥಳ ನೋಡ್ಕೊತಾ ಇದ್ದಾರ. ಅದು ಪರಂಪರೆಯಿಂದ ನಡೀತಾ ಇದೆ. ಇವತ್ತು ಯಾರು कोई भी अगर कसम खाना है तो धर्मस्थल मंजुनाथ के ऊपर कसम खाते हैं, क्योंकि उतना पावरफुल भगवान है। तो कुछ कांग्रेस के लोग, कांग्रेस सरकार और ये जो एड़पंथी जो लेफ्टिस्ट है, ये सभी मिलके धर्मस्थल को जो भगवान का जो शक्ति को कम करने का कोशिश करने का काम करे। धर्मस्थल का जो धर्माधिकारी वीरेंद्र हेगड़े को भी उनके नाम पे कलंक लाना, उनका फैमिली के नाम पे कलंक लाना उनके प्रयत्न से चल रहा है। खाली ये धर्मस्थल को नहीं, शबरीमले को करे, अय्यप्पा स्वामी का, तिरुपति का लड्डू को भी क्या उन्होंने अपवित्र करने का कोशिश की, तिरुपति भगवान को उन्होंने अपवित्र करने का कोशिश करे। ऐसा सभी बड़े बड़े जो हिंदू क्या है देवस्थान है, जो भगवान है, और शनिमात को में करे, ऐसा बहुत कुछ क्या है, एक एक टीम है, उसको कांग्रेस सरकार सपोर्ट कर रहा है। कांग्रेस खाली अभी अभी हमारे क्या अभी नेता लोग जो बात, बात करें, हमारे देश में हमारे राज्य में ऐसा हिंदू मुस्लिम का झगड़ा लगाना और हिंदुओं को क्या है कमजोर करना, ये उनका मेन उद्देश्य है। खाली वोट बैंक के वास्ते ऐसा कोशिश कर रहे हैं।
ಧರ್ಮಸ್ಥಳಕ್ಕೆ, ಮಂಜುನಾಥ ಸ್ವಾಮಿಗೆ ಬೇಕೇ ಬೇಕು. ಅದು ಆವಾಜ್ ಆವಾಜ್. ಎಸ್ I T ರಚನೆ ಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಧರ್ಮಸ್ಥಳಕ್ಕೆ.
ಮಂಜುನಾಥ ಅಂದ್ರೆ ಶಂಕರ್ ಭೋಲೆನಾಥ್. ಮಂಜುನಾಥ ಯಾರು? ಶಂಕರ್ ಭೋಲೆನಾಥ್. ಅವರ ಹೆಸರು ಅನೇಕ ಇದ್ದಾವೆ, ಆದರೆ ಮಂಜುನಾಥ ಸ್ವಾಮಿ ಅಂತ ಧರ್ಮಸ್ಥಳದಲ್ಲಿ ಕರಿತೀವಿ. ಕಾಶಿ ವಿಶ್ವನಾಥ ಅವನು ಭೋಲೆನಾಥ. ಎಲ್ಲವೂ ಅನೇಕ.
ಹೆಸರಿದ್ದಾವೆ ಅಂತ ನಮ್ಮ ಶಂಕರ್ ಭೋಲೆನಾಥ್ ಮಹಾದೇವ್, ಹರ ಹರ ಮಹಾದೇವ್. ಅವನಿಗೆ ಮಾಡ್ತಕ್ಕಂಥ ಅಪಚಾರ, ಅಪಪ್ರಚಾರ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.